Hello, welcome to my new vlog guys. Guys, vlog ಹಾಕೋದೇನೆ ಇದೆ, ವ್ಲಾಗ್ಸ್ ಇನ್ನೂ ಎರಡು ಮೂರು ಇದೆ, ಬಟ್ ಹಾಕಲಿಕ್ಕೆ ಲೇಟ್ ಆಗ್ತಾ ಇದೆ. ಏನಕ್ಕೆ ಅಂದರೆ, ಸೊ ಫೈನಲಿ ರಿವೀಲ್ ಮಾಡ್ತಾ ಇದ್ದೀನಿ ಗೊಂಬೆದು ನಾಮಕರಣ. ಸೊ ನಾವು ಗ್ರ್ಯಾಂಡಾಗಿ ಮಾಡಬೇಕು ಅನ್ನೋದು ತುಂಬ ಆಸೆ ಇತ್ತು. ಏನಕ್ಕಂತ ಹೇಳಿದ್ರೆ, ನಮ್ಮ ಮನೆಯಲ್ಲಿ ಇದು ಫಸ್ಟ್ ಫಂಕ್ಷನ್ ಅಂತಲೇ ಹೇಳ್ಬೋದು. ಇದುವರೆಗೂ ನಾವು ಯಾವ ಫಂಕ್ಷನ್ನೂ ಮಾಡಿಲ್ಲ. ಸೊ ಅದಕ್ಕೋಸ್ಕರ ಇವಳ ನಾಮಕರಣನ ಗ್ರ್ಯಾಂಡಾಗಿ ಮಾಡಬೇಕು ಅಂತ ಸಿಕ್ಕಾಪಟ್ಟೆ ಆಸೆ ಕನಸನ್ನು ಇಟ್ಕೊಂಡಿದ್ದೀವಿ ನಾನು, ಪ್ರಮೋದ್ ಅವರು. ಸೊ ಅದಕ್ಕೋಸ್ಕರ ಇವಾಗ ನಾಮಕರಣದ್ದು ಸ್ಯಾರಿ ಶಾಪಿಂಗ್ ಹೋಗ್ತಾ ಇದ್ದೀನಿ. ಲಾಸ್ಟು ನಮ್ಮ ಆ್ಯನಿವರ್ಸರಿ ವ್ಲಾಗಲ್ಲಿ ಪ್ರಮೋದ್ ಅವರು KSICದು ಪ್ಯೂರ್ ಮೈಸೂರು ಸಿಲ್ಕ್ ಕೊಡ್ಸೋಕ್ಕೆ ಅಂದ್ಬಿಟ್ಟು ಕರ್ಕೊಂಡು ಹೋಗಿದ್ರು. ಬಟ್ ನಮಗೆ ಅದು ಸಿಗಲಿಲ್ಲ. ಸಿಕ್ಕಾಪಟ್ಟೆ ಬೇಜಾರಾಗಿ ಅವರು ಈ ಓಲೆನ ಕೊಡಿಸಿದ್ರು. ಫೈನಲಿ ಅದನ್ನು ಹಾಕ್ಕೊಂಡಿದ್ದೀನಿ. ಇವತ್ತು ಕೂಡ ನಾನು ಈ ವ್ಲಾಗ್ ಶುರು ಮಾಡೋಕ್ಕೂ ಮುಂಚೆ ನಾವು ಆಲ್ರೆಡಿ ಪ್ಯೂರ್ ಮೈಸೂರು ಸಿಲ್ಕ್ನ ನೋಡ್ಕೊಂಡು ಬಂದ್ವಿ. ಬಟ್ ನನಗೆ ಯಾವುದೂ ಇಷ್ಟ ಆಗ್ತಾಯಿಲ್ಲ. ಅದೆಲ್ಲ ಒಂಥರ ಬಬಲ್ ಬಬಲ್ ಥರ, ಮನ್ ಥರ ಫೀಲಿಂಗ್ ಇತ್ತು. ಅದಕ್ಕೆ ನಂಗೆ ಇಷ್ಟ ಆಗಲಿಲ್ಲ. ಅದಕ್ಕೆ ಸಿಟೀಲಿ ಒಂದು ಸಲ ನೋಡೋಣ ಪ್ಯೂರ್ ಮೈಸೂರು ಸಿಲ್ಕು, ಅಲ್ಲೇನಾರು ಇಷ್ಟ ಆಗಲಿಲ್ಲ ಅಂದರೆ ರೇಷ್ಮೆ ಸ್ಯಾರಿನ ತೊಗೊಳ್ಳೋಣ ಅಂತ ಫೈನಲಿ ಫಿಕ್ಸ್ ಆಗಿದ್ದೀನಿ. ಅಮ್ಮ, ಹೆಂಗಿತ್ತು ಮೈಸೂರು ಸಿಲ್ಕು ಪ್ಯೂರು? ಹೆಂಗೆ ಆಗೋಯ್ತು ಅಂದರೆ ಒಂಥರ ಬೇಜಾರಾಗೋಯ್ತು ನಮಗೆ. ಆ ಸೀರೆ ನೋಡೋಕ್ಕೇ ಒಂಥರ ಅನ್ನಿಸ್ಬಿಡ್ತು. ಪ್ಯೂರ್ ಮೈಸೂರು ಸಿಲ್ಕ್ದು ವ್ಯಾಲ್ಯೂ ನನಗೆ ಇವತ್ತು ಗೊತ್ತಾಯಿತು ಅಂತಲೇ ಹೇಳ್ಬೋದು. ನನಗಿಲ್ಲಿ ಸಿಲ್ಕ್ ಫ್ಯಾಕ್ಟ್ರಿಲಿ ತೊಗೊಳಕ್ಕೆ ಕ್ಯೂವಲ್ಲಿ ನಿಂತ್ಕೋಬೇಕು, 6 ಗಂಟೆಗೆ ಹೋಗ್ಬೇಕಂತೆ. ಅಷ್ಟು ಈಸಿಯಾಗಿ ಸಿಗಲ್ಲ. ನೋಡೋಣ, ಯಾವತ್ತು ಸಿಗುತ್ತೆ ಅವತ್ತೇ ತೊಗೊಳ್ಳೋಣ. ತುಂಬ ಪ್ರೆಗ್ನೆಂಟಿಂದನೂ ಟ್ರೈ ಮಾಡ್ತಾಯಿದ್ದೀನಿ, ನಂಗೆ ಸಿಗ್ತಾನೇ ಇಲ್ಲ. ಮುಂದೆ ಫ್ಯೂಚರಲ್ಲಿ ನೋಡೋಣ. ಇವಾಗ ನಮ್ಮ ಅತ್ತೆದಿದೆಯಲ್ಲ, ಸೊ ಅದ್ರ ವ್ಯಾಲ್ಯೂ ಗೊತ್ತಾಗಿ ಈಗ ಅದನ್ನೇ ನಾನು ವೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದಿನ ವೇರ್ ಮಾಡ್ತೀನಿ. ಇವಾಗ ನೋಡೋಣ, ಸಿಗಲಿಲ್ಲ ಪ್ಯೂರ್ ಇವತ್ತೂ ಅಂತ ಹೇಳಿದ್ರೆ ರೇಷ್ಮೆ ಸ್ಯಾರಿನ ಫಿಕ್ಸು ತೊಗೊಂಡು ಬರೋಣ ಅಂದ್ಬಿಟ್ಟು ನಾನು, ಪ್ರಮೋದ್ ಅವರು, ಗೊಂಬೆ, ಅಮ್ಮ, ಅಪ್ಪು, ಮಾನು ಇಷ್ಟು ಜನನೂ ಹೋಗ್ತಾ ಇದ್ದೀವಿ. ಬನ್ನಿ, ಇವತ್ತಿನ ದಿನ ಗೊಂಬೆ ನಾಮಕರಣದ ಶಾಪಿಂಗ್. ಫೈನಲಿ ಖುಷಿನ ರೀ, ಫಸ್ಟ್ ಫಂಕ್ಷನ್ ಮಾಡ್ತಾ ಇದೀಯಾ?
ಆಫ್ಟರ್ ನಮ್ಮ ಮ್ಯಾರೇಜ್ ಆದಮೇಲೆ ಇದೇ ನಮ್ಮ ಮನೇಲಿ ಫಸ್ಟ್ ಫಂಕ್ಷನು.
ಯಾವುದೂ ಮಾಡೋಕ್ಕಾಗಿಲ್ಲ.
ಚೆನ್ನಾಗಿ ಮಾಡೋಣ, ಗ್ರ್ಯಾಂಡಾಗಿ ಮಾಡೋಣ ಅಂತ ಅನ್ಕೊಂಡಿದ್ದೀವಿ. ಸೊ ನೋಡೋಣ, ದೇವ್ರು ಹೆಂಗೆ ನಡ್ಸ್ಕೊಡ್ತಾನೋ ಹಾಗೆ ನಾವು ಮುಂದೆ ಹೋಗ್ತೀವಿ.
ಅಷ್ಟೇ. ಆಮೇಲೆ ಪ್ರಮೋದ್ ಅವ್ರಿಗೆ ಹೇಳಿದ್ದೀನಿ, ಜನಗಳು ಬರೋದನ್ನೇ ಊಟ ಚೆನ್ನಾಗಿರುತ್ತಾ ಇಲ್ವಾ ಅಂತ ನೋಡ್ತಾರೆ. ಬಟ್ ಅದೇ ನಾವು ಚೆನ್ನಾಗಿ ಮಾಡಿಸ್ಬೇಕು, ಫುಲ್ ವೆರೈಟಿ ಮಾಡಿಸು, ಸಕ್ಕತ್ತಾಗಿ ಮಾಡಿಸು, ಚೆನ್ನಾಗಿ ಮಾಡಿಸು, ಊಟ ತಿಂಡಿ ಎಲ್ಲ ಅಂತ ಹೇಳಿದ್ದೀನಿ. ಸರಿ ಆಯಿತು ಅಂದಿದ್ದಾರೆ. ನೋಡೋಣ ಯಾವ ರೀತಿ ಆಗುತ್ತೆ ಅಂತ. ಬನ್ನಿ ಹೊರಡೋಣ, ಹೋಗ್ತಾ ಇದ್ದೀವಿ. ಮಳೆ ಬರ್ತಾ ಇದೆ, ತೋರಿಸ್ತೀನಿ. ಏನೊಬ್ಬು? ಹ್ಞೂ ಅಪ್ಪು, ನಿಮ್ಮ ಫ್ರೆಂಡ್ ಮನೆಗೆಲ್ಲ ಹೋಗಿ ಇನ್ವಿಟೇಷನ್ ಕಾರ್ಡ್ ಕೊಡೋಣ, ಓಕೆನಾ?
ಫುಲ್ ಜೋರು ಮಳೆ. ಟೈಮ್ ಬಂದು 5:30 ಆಗಿದೆ. ಸೊ ಇವತ್ತು ಸಿಕ್ಕಾಪಟ್ಟೆ ಬೇಜಾರು ಮಾಡ್ಕೊಂಡಿದ್ದೆ.
ಮನೆ.
ಅದಕ್ಕೆ ಅಮ್ಮ ಇವತ್ತು ತಕೊಂಡೇ ಬಿಡುವೆ ಬಾ, ಯಾಕೆ ಅಳ್ತೀಯ ನೀನು ಅಂತ ಕರ್ಕೊಂಡು ಹೋಗ್ತಿದ್ದಾರೆ.
ತಗೊಂಡೇ ಬಿಡೋಣ, ಏನಾರು ಆಗ್ಲಿ ಅಲ್ವಪ್ಪ?
ಲಾಯಿಶ್ನು ಕರಿತೀನಿ.
ಅಮ್ಮ ಏನಂದ್ರಲ್ಲ,
ತಗೊಂಡೇ ಬಿಡೋಣ, ಏನಾರು ಆಗೋಗ್ಲಿ ಇವತ್ತು.
ಫೋನ್ ಕೈ ಕೆಳಗಡೆ ಇಳ್ಸು, ಅಮ್ಮ ಕಾಣ್ತಲ್ಲ. ಇಲ್ಲಿ ಗಿಣಿಮಿಣಿ ಕಾಣ್ತಾ ಇಲ್ಲ, ಸೈಡ್ ಕೊಟ್ಟೋಗ್ಬಿಟ್ಟೈತೆ.
ನಾವು ಮದುವೆ ಶಾಪಿಂಗು ಇಷ್ಟು ಜನ ಹೋಗಿರ್ಲಿಲ್ಲ.
ಬಳೆ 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 ಈ ಕಡೆ.
ಇಲ್ಲಿ
ಇವಳು ಮಗಳು ಗೈಸ್, ನೋಡಿ ಗೈಸ್, ಮಂಗಳಿ.
ಓ ಖುಷಿ ಆಗೋದ್ಲು ಮಾನು.
ಮದುವೆ ಶಾಪಿಂಗ್ ಹೋಗಿರ್ಲಿಲ್ವಾ?
ಹೌದು,
ನನ್ ಮದುವೆ ಶಾಪಿಂಗ್ ಮಾಡ್ತೀಯ ಬಿಡು.
ನಿನ್ ಮದ್ವೆಗೆ ಡ್ಯಾಮ್ ಡೌಮ್ ಬಿಡು,
ನಿನ್ ಮದ್ವೆ ಇವಾಗೇ ಇಲ್ಲ, ಸುಮ್ಮನಿರುವ, ಇನ್ನೂ ಲೇಟು ನಾವು.
ಡಾಮ್ ಡೌಮ್.
ನೆನ್ಸ್ಕೊಬೇಡ ಸುಮ್ಮನಿರ.
ಡಾಮ್ ಡೌಮ್.
ಗಿಮ್ ಡುಮ್ ಇಲ್ಲ ಗಿಮ್.
ನಾನು ಗೋಲ್ಗಪ್ಪ ತಿನ್ನಬೇಕು ಅಂತ ಬೈಕೆ ಮಾಡ್ಕೊಂಬಿಟ್ಟಿದ್ಲು. ಅವಳು ನಿನ್ನೆಯಿಂದನೂ ಕೇಳ್ತಾನೆ ಇದ್ಲು, ಬರೋಕ್ಕಾಗಿರಲಿಲ್ಲ. ಆ್ಯಂಡ್ ನಮ್ಮ ಏರಿಯಾದಲ್ಲಿ ಚೆನ್ನಾಗಿ ಮಾಡ್ತಾರೆ, ಬಟ್ ಅವ್ರು ಇವತ್ತು ಹಾಕಿರಲಿಲ್ಲ. ಅದಕ್ಕೆ ಇಲ್ಲಿ NI college ಹತ್ರ ತುಂಬ ಚೆನ್ನಾಗಿ ಮಾಡ್ತಾರೆ. ಇದು ಬಿಟ್ಟರೆ ಇನ್ನು ಅಶೋಕ ರೋಡಲ್ಲಿ ಚೆನ್ನಾಗಿರುತ್ತೆ. ಅದಕ್ಕೆ ಇಲ್ಲೇ ತಿನ್ನೋಣ ಅಂದ್ಬಿಟ್ಟು ಅವಳೊಂದು ಪ್ಲೇಟು ನಾನೊಂದು ಪ್ಲೇಟು ತೊಗೊಂಡೆ. ನಾನು ಒಂದು ಸ್ವಲ್ಪ ಬಟ್ಲರ್ ಅವ್ರ ಭಾಷೆಯಲ್ಲಿ ಮಾತಾಡ್ತಾಯಿದ್ದೆ, ಭಯ್ಯ ದೋ ಪ್ಲೇಟ್ ಹಂಗೆ ಹಿಂಗೆ ಅಂದ್ಕೊಂಡು. ಅಕ್ಕ ನಿಮಗೂ ಇಲ್ಲಿ ಬರುತ್ತಾ ಅಂತ ಕೇಳ್ತಾ ಇದ್ಲು. ಸೊ ಫೈನಲಿ ನಾವು ಸುಮಂಗಲಿದು ಇನ್ನೊಂದು ಬ್ರ್ಯಾಂಚ್ ಓಪನ್ ಮಾಡಿದಾರಲ್ಲ ದೊಡ್ಡದು. ಸೊ ನಾನು ಮದುವೆ ಟೈಮಲ್ಲಿ ಇಲ್ಲ, ಸಿಲ್ಕ್ ಉತ್ಸವ್, ಸುಮಂಗಲಿದು ಇನ್ನೊಂದು ಹೆಸರು ಸಿಲ್ಕ್ ಉತ್ಸವ್ ಅಂತ, ಇಲ್ಲೇ ತೊಗೊಂಡಿದ್ದು. ನನ್ನ ರಿಸೆಪ್ಷನ್ ಸ್ಯಾರಿ ಬಂದು 25,000 ಸಮಥಿಂಗ್ ಇತ್ತು. ನನಗೆ ಇಲ್ಲಿ ಇಷ್ಟ ಆಗುತ್ತೆ, ಬೇಗ ಸೆಲೆಕ್ಷನ್ ಆಗುತ್ತೆ and quality wise, zari wise ಎಲ್ಲ ಸಕ್ಕತ್ತಾಗಿರುತ್ತೆ. ಇನ್ನೊಂದು ಏನಂತ ಹೇಳಿದ್ರೆ, ನಾನು ಸೇಲ್ ಮಾಡ್ತಾಯಿದ್ದೀನಲ್ಲ ಸ್ಯಾರಿ ಲೆಂತು, ಈ ನಾನು ತೊಗೊಂಡಿರುವಂಥ ನಿಯರ್ 20,000 ರುಪೀಸ್ ಸ್ಯಾರಿನ ಪರ್ಚೇಸ್ ಮಾಡಿರೋದು ಒಂದು ಸ್ಯಾರಿದು. ಅದು ಸ್ಯಾರಿ ಸೇಮ್ ಲೆಂತೇ ಇದೆ ಗೈಸ್. ಸೊ ಅದೊಂದು ನನಗೆ ಶಾಕ್ ಆಯಿತು, ಓ ಪರವಾಗಿಲ್ಲ, ನಾನು ಸೇಲ್ ಮಾಡ್ತಾ ಇರೋದಕ್ಕೂ ವರ್ತ್ ಇದೆ ಲೆಂತಲ್ಲಿ ಅಂದ್ಬಿಟ್ಟು. ಸೊ ಒಂದಷ್ಟು ಸ್ಯಾರೀಸ್ನ ನಾನೇ ಪಿಕ್ ಮಾಡೋಕ್ಕೆ ನನಗೆ ಬಿಟ್ಬಿಟ್ರು ಅವರು. ನಾನು ಸೀರೆ ಸೆಲೆಕ್ಷನಲ್ಲಿ ತುಂಬ ಸೆಲೆಕ್ಷನ್ ಮಾಡೋಕ್ಕೆ ಬರ್ತಾ ಇರಲಿಲ್ಲ. ಪ್ರಮೋದ್ ಅವರೇ ಯಾವಾಗಲೂ ಸೆಲೆಕ್ಟ್ ಮಾಡ್ತಾ ಇದ್ದಿದ್ದು. ನಾನು ಫಸ್ಟ್ ಇದೊಂದು ಪಿಂಕ್ ಸಿಕ್ಕಾಪಟ್ಟೆ ಇಷ್ಟ ಆಗಿತ್ತು, ಸೈಡಲ್ಲಿ ಎತ್ತಿಟ್ಕೊಳ್ಳೋಣ ಅಂದ್ಬಿಟ್ಟು ಎತ್ತಿಟ್ಕೋತಾ ಇದ್ದೀನಿ. ಅವರು ನೋಡಿ ಮೇಡಮ್ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಟ್ರೈಯಲ್ಲಿ ನೋಡಿಸ್ತೀನಿ ಅಂದರು. ಸೊ ನನಗೆ ಒಂದು 4 ಸ್ಯಾರಿನ ನಾನು ಟ್ರೈಯಲ್ಲಿ ನೋಡಿದೆ. ನೋಡೋಣ ಅಂದ್ಬಿಟ್ಟು ಒಂದಷ್ಟು ತೆಗಿತಾ ಇದ್ದೀವಿ, ತೆಗಿತಾ ಇದ್ದೀವಿ. ಎಷ್ಟು ತೆಗ್ಸಿದ್ವಿ ಅಂದರೆ ನಾವು ಬಿಲ್ಲಿಗೆ ನಾನು ಯೋಚನೆ ಮಾಡ್ತಾನೆ ಇರಲಿಲ್ಲ. ಪ್ರಮೋದ್ ಅವರು ಅದನ್ನೇ ಹೇಳಿದ್ರು, ನೀನು ಬಿಲ್ ನೋಡಲೇಬೇಡ, ನಿನ್ನ ಮನಸ್ಸಿಗೆ ಇಷ್ಟ ಆಯಿತಾ, ನಿನಗೆ ಓಕೆ ಆಯಿತಾ, ತೊಗೊಂಬಿಡು ಕಣ್ಣು ಮುಚ್ಕೊಂಡು ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ನಾನು ಬಿಲ್ ನೋಡೋಕ್ಕೆ ಹೋಗಲಿಲ್ಲ ಗೈಸ್. ಆಮೇಲೆ ಯಾವ್ದು ಇಷ್ಟ ಆಗುತ್ತೆ ಅದನ್ನೇ ಪಟ್ಟಂತ ತೊಗೊಂಬಿಡೋಣ ಅಂದ್ಬಿಟ್ಟು ನೋಡ್ತಾ ಇದ್ದೀನಿ, ಹುಡುಕ್ತಾ ಇದ್ದೀನಿ, ಹುಡುಕ್ತಾ ಇದ್ದೀನಿ. ಪ್ರಮೋದ್ ಅವ್ರು ವಿಡಿಯೋ ಮಾಡ್ತಾನೆ ಇದ್ದಾರೆ. Because first function ಆಗಿರೋದ್ರಿಂದ ಚೆನ್ನಾಗಿರೋದೇ ಹಾಕ್ಕೊಬೇಕು. ಮತ್ತು ಮೇಕಪ್ ಆರ್ಟಿಸ್ಟ್ಗೂ ನನಗೆ ಮೇಕಪ್ ಮಾಡುವಾಗ ಸೊ ಅವ್ರಿಗೂ ಒಂದು ವಾವ್ ಅನ್ನಿಸ್ಬೇಕು. ಜ್ಯುವೆಲರಿ ಎಲ್ಲ ವೇರ್ ಮಾಡಿದಾಗ ನನಗೆ ಆ ಗೋಲ್ಡ್ ಜ್ಯುವೆಲರಿ ಎಲ್ಲ ಕಂಪ್ಲೀಟ್ ಸ್ಯಾರಿ ಮೇಲೆ ಚೆನ್ನಾಗಿ ಕಾಣಬೇಕು. ಆ ಥರ ಕಂಪ್ಲೀಟ್ ಸ್ಯಾರಿನ ನಾನು ನೋಡ್ತಾ ಇದ್ದೀನಿ, ಯಾವ್ದು ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿಬಿಟ್ಟು. ನೋಡೋಣ ಫೈನಲಾಗಿ ಯಾವ್ದು ಸೆಲೆಕ್ಟ್ ಮಾಡ್ತೀನಿ ಏನು ಅಂತ ಗೊತ್ತಾಗುತ್ತೆ. ಸೊ ಪ್ರಮೋದ್ ಅವ್ರಿಗಂತೂ ಫುಲ್ ಖುಷಿ ಆಯಿತು, ಅವಳು ಇಷ್ಟಪಟ್ಟು ತೊಗೊಂಡ್ಲು. ಮತ್ತು ಇದಲ್ದೇ ಅವರು ಇದೇ ಅಷ್ಟು ನಾನು ಪರ್ಚೇಸ್ ಮಾಡ್ತೀನಿ ಸಾಕು ಅಂದರೆ ಪ್ರಮೋದ್ ಅವ್ರು ಬೇಡ ಇನ್ನೊಂದು ನೋಡು ಅಂದರು. ಇವ್ರು ಇಲ್ಲಿ ಏನಂತ ಹೇಳಿದ್ರು ಅಂದರೆ ಪ್ಯೂರ್ ಮೈಸೂರು ಸಿಲ್ಕ್ ಕೇಳಿದಾಗ, ಮೇಡಮ್ ನಮಗೆ ಸಪ್ಲೈ ಆಗೋದೇ ಇಲ್ಲ ಪ್ಯೂರ್ ಮೈಸೂರು ಸಿಲ್ಕು, ನೀವು KSICಯಲ್ಲೇ ತೊಗೋಬೇಕು ಅಂತ. ನೋಡೋಣ ಫ್ಯೂಚರಲ್ಲಿ ಕ್ಯೂ ನಿಂತು ತೊಗೊಳ್ಳೋ ಅಂತ ಟೈಮ್ ಬಂದಾಗ ತೊಗೊಳ್ಳೋಣ ಅಂದ್ಬಿಟ್ಟು ನಾನು ಪ್ಯೂರ್ ಕ್ರೇಪ್ ಸಿಲ್ಕ್ನ ತೊಗೊಂಡೆ. ನಾನು ಪ್ಯೂರ್ ಕ್ರೇಪ್ ಅಂದರೆ 10,000, 15,000, 12,000 ಅಂಥ ರೇಂಜಲ್ಲಿ ಸಿಗುತ್ತೆ ಪ್ಯೂರ್ ಕ್ರೇಪಲ್ಲಿ. ಸೊ ಅದೊಂದು ನಾನು ನೋಡಿದೆ. ಸೊ ಫಸ್ಟು ಇದನ್ನು ವೇರ್ ಮಾಡಿಸ್ತಾ ಇದ್ದೀನಿ. ಇದು ಪವಿತ್ರಮ್ಮ ಸೆಲೆಕ್ಟ್ ಮಾಡಿದ್ರು, ಇದನ್ನು ತಗೋ ಚೆನ್ನಾಗಿದೆ ಅಂತ. ಬಟ್ ನನಗೇನೆಂದರೆ ನೀವು ಸ್ಯಾರಿ ನೋಡುವಾಗ ಎರಡೂ ಕಡೆಯೂ ಸೇಮ್ ಬಾರ್ಡರ್ ಇದ್ದರೆ ಬೈನ ಮಾಡಬೇಕು. ಸೊ ಇದರಲ್ಲಿ ಎರಡೂ ಕಡೆಯೂ ಸೇಮ್ ಬಾರ್ಡರ್ ಇರಲಿಲ್ಲ. ಮತ್ತು ಇದು ನನ್ನ ಫೇಸ್ಗೆ ಡೈರೆಕ್ಟಾಗಿ ಚೆನ್ನಾಗಿ ಕಾಣ್ತಾ ಇರಲಿಲ್ಲ. ಫೋಟೋದಲ್ಲಿ ಹೆಂಗೆ ಕಾಣ್ತಿದೆಯೋ ನನಗೆ ಗೊತ್ತಿಲ್ಲ, ನೀವು ಕಮೆಂಟ್ ಮಾಡಿ. ನನಗೆ ಡೈರೆಕ್ಟಾಗಿ ನನಗೆ ಚೆನ್ನಾಗಿ ಕಾಣ್ತಾ ಇಲ್ಲ ಅಂತ ಅನ್ನಿಸ್ತು. ನಾನು ಅವ್ರಿಗೂ ಹೇಳ್ದೆ ಇದು ನನ್ನ ಫೇಸಿಗೆ ಚೆನ್ನಾಗಿ ಕಾಣ್ತಿಲ್ಲ ಅಂತ. ಬಟ್ ಅವರು ಪವಿತ್ರಮ್ಮನ ಫೇಸ್ಗೆ ಇದು ಚೆನ್ನಾಗಿ ಕಾಣ್ತಾ ಇತ್ತು. ಸೊ ಇದೊಂದು ನೋಡಿದೆ, ಪ್ರಮೋದ್ ಅವರು not okay ಅಂತ ಹೇಳಿದ್ರು. ಆಯಿತು ಅಂದ್ಬಿಟ್ಟು ನೆಕ್ಸ್ಟ್ ಇನ್ನೊಂದು ನೋಡಿದ್ವಿ, ಅದನ್ನು ತೆಗೆದಿಟ್ಟಿದ್ದೆ. ಅಪ್ಪಾ ಫುಲ್ ಡಾರ್ಕ್ ಅನ್ನಿಸ್ಬಿಡ್ತು ನನ್ನ ಫೇಸ್ಗಂತೂ. ಇದು ಕಂಪ್ಲೀಟ್ ರೆಡ್ ಇದೆ. ಬಟ್ ಜ್ಯುವೆಲರಿ ಹಾಕಿದ್ರೂ ಇದ್ರ ಮೇಲೆ ವೇಸ್ಟ್, ಜ್ಯುವೆಲರಿ ಕಾಣೋದೇ ಇಲ್ಲ. ನನಗಿದಂತೂ not okay ಅಂತ ಅನ್ನಿಸ್ಬಿಡ್ತು, ಬೇಡವೇ ಬೇಡ ಅನ್ನಿಸ್ತು. ಅದಾದಮೇಲೆ ಇದು ಓಕೆ ವಾವ್ ಅಂತಲೇ ಅನ್ನಿಸ್ತು ನನಗೆ, ಚೆನ್ನಾಗಿದೆ. ಇದ್ರ ಮೇಲೆ ಜ್ಯುವೆಲರಿ ನಾನು ಏನಕ್ಕೆ ತಾಳಿ ಮೇಲ್ಗಡೆ ಬಿಟ್ಟಿದ್ದೀನಿ ಅಂದರೆ, ನನಗೆ ನಾನು ಕಂಪ್ಲೀಟ್ ಗೋಲ್ಡ್ ಸೆಟ್ನ ಹಾಕೋದ್ರಿಂದ ನಾಮಕರಣದಲ್ಲಿ ಈಗ ನಾನು ಲಾಂಗಾರ, ಶಾರ್ಟ್ ನೆಕ್ಲೆಸು, ಸಾಧ್ಯ ಆದರೆ ಚೋಕರು ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಗೊತ್ತಿಲ್ಲ, ದೇವ್ರ ಶಕ್ತಿ ಕೊಟ್ಟರೆ. ನಾನು ವೇರ್ ಮಾಡಿದಾಗ ಅದು ಯಾವ್ದು ಚೆನ್ನಾಗಿ ಕಾಣುತ್ತೆ ನೋಡ್ಕೊತಾ. ಇದು ಮತ್ತು ನನಗೆ ಆ ಪಿಂಕ್ ಎರಡೂ ಓಕೆ ಆಗಿತ್ತು. ಬಟ್ ಫೈನಲ್ ಆಗಿ ನಾನು ಯಾವ್ದು ತೊಗೊಂಡೆ ಅಂತ ಹೋಗ್ತಾ ಗೊತ್ತಾಗುತ್ತೆ. ಬಟ್ ಇದೊಂದು ಅಲ್ಟಿಯಾಗಿ ಕಾಣ್ತಾಯಿತ್ತು ಎದುರುಗಡೆ ಅಂತೂ ಸೂಪರ್ ಡೂಪರ್ ವಾವ್ ಅಂದ್ಬಿಟ್ಟು ನಾನು ನೋಡಿದ ತಕ್ಷಣ ಪ್ರಮೋದ್ ಅವ್ರು ರೇಗಿಸ್ತಾಯಿದ್ರು, ಚೆನ್ನಾಗಿ ಕಾಣ್ತಾ ಇಲ್ಲ ನಿನಗೆ ಅಂತ. Because ಅವ್ರಿಗೆ ಆಲ್ರೆಡಿ ಗೊತ್ತಾಗಿತ್ತು ನನಗೆ ಯಾವ್ದು ಇಷ್ಟ ಆಗಿದೆ ಅಂದ್ಬಿಟ್ಟು. ಅಲ್ಲಿಂದ ಇಲ್ಲ ನೀನು ಇನ್ನೊಂದು ಸೀರೆ ತಗೋ, ಪ್ಯೂರ್ ಕ್ರೇಪಲ್ಲಿ ತಗೋ, ಪ್ಯೂರ್ ಮೈಸೂರು ಸಿಲ್ಕ್ ನಮ್ಮ ಮನೇಲಿ ಆಲ್ರೆಡಿ ಒಂದು 4 ಸೀರೆ ಇದೆ, ಒಂದು ಗೋಲ್ಡ್ ಜರಿದು, ಇನ್ನೊಂದು 4 ಸಿಲ್ವರ್ ಜರಿದು ಇದೆ. ಇವಾಗ ಸಿಗ್ತಾ ಇಲ್ಲ ಸದ್ಯಕ್ಕೆ ತೊಗೊಳಕ್ಕೆ ಅಂದ್ಬಿಟ್ಟು ಪ್ಯೂರ್ ಕ್ರೇಪಲ್ಲೇ ತೊಗೊಳ್ಳೋಣ ಅಂದ್ಬಿಟ್ಟು ಕ್ರೇಪಲ್ಲಿ ನೋಡ್ತಾ ಇದ್ದೀನಿ.
ಇದನ್ನೇ ತೊಗೊಂಬಿಟ್ಟು ಎಷ್ಟೋ ಜನ ಪ್ಯೂರ್ ಮೈಸೂರು ಸಿಲ್ಕ್ ಅಂದ್ಬಿಟ್ಟು ತುಂಬ ವೀಡಿಯೋಸ್ನ ಮಾಡ್ತಾಯಿದ್ದಾರೆ. ಸೊ ಅದು ಪ್ಯೂರ್ ಮೈಸೂರು ಸಿಲ್ಕ್ ಇರಲ್ಲ ಗೈಸ್, ಈ ರೀತಿ ಪ್ಯೂರ್ ಕ್ರೇಪಲ್ಲಿರುತ್ತೆ. ಪ್ಯೂರ್ ಮೈಸೂರು ಸಿಲ್ಕ್ ಇದ್ರಲ್ಲಿ ನಾನು ತೊಗೋತೀನಿ ಅಂದರೆ ನನಗೆ 1 ಲ್ಯಾಕ್ ಬಜೆಟ್ ಬೇಕು, 1 ಲಕ್ಷ ರೂಪಾಯಿ ಬೇಕು. ನಾರ್ಮಲಾಗಿ ತೊಗೋತೀನಿ ಅಂದರೆ ಒಂದು 30-40 ಸಾವಿರ, ಒಂದು ಲೈಟಾಗಿ ಜರಿ ಇರುತ್ತೆ ಅಂತ ತೊಗೋತೀನಿ ಅಂದರೆ ಒಂದು 30,000 ಆಗುತ್ತೆ. ನೀವು ಚೆಕ್ಸಲ್ಲಿ ತೊಗೋತೀನಿ ಅಂದರೆ 45-50 ತೌಸಂಡ್ವರೆಗೂ ಇರುತ್ತೆ. ಈ ಥರ ಕಂಪ್ಲೀಟ್ ಜರಿ ಇತ್ತು ನಿಮಗೆ, ಎಷ್ಟು ದೊಡ್ಡ ದೊಡ್ಡ ಜರಿ ಇತ್ತು ಅಂದರೆ ನಿಮಗೆ ಆಲ್ಮೋಸ್ಟ್ 80 ಟು 1 ಲ್ಯಾಕ್ವರೆಗೂ ಪ್ಯೂರ್ ಮೈಸೂರು ಸಿಲ್ಕ್ ಇರುತ್ತೆ. ನಾನು ಫೈನಲಿ ಇದೇ ಓಕೆ ಆಯಿತು. ಇದೊಂದೇ ನಾನು ಟ್ರಯಲ್ ನೋಡಿದ್ದು. ಇದನ್ನಂತೂ ಸಿಕ್ಕಾಪಟ್ಟೆ ಇಷ್ಟಪಟ್ಟರು ಎಲ್ಲರೂ. ಪವಿತ್ರಮ್ಮ ಅವರು ಇಷ್ಟಪಟ್ಟರು, ಅಣ್ಣನೂ ಇಷ್ಟಪಟ್ಟರು. ಅದು ನೆಕ್ಸ್ಟ್ ಡೇನೇ ಹೋಗಿ ಅಣ್ಣನೂ ಇದೇ ಥರ ಹುಡ್ಕಿದ್ರು, ಬಟ್ ಈ ಥರದ್ದು ಸಿಗಲಿಲ್ಲ. ಬೇರೆದು ನೋಡ್ತಾಯಿದ್ರು, ಬಟ್ ಅದರಲ್ಲಿ ಅವ್ರಿಗೆ ಅಷ್ಟು ಇಷ್ಟ ಆಗಲಿಲ್ಲ. ಸೊ ಅವರೂ ರೇಷ್ಮೆ ಸೀರೆ ಒಂದು ತೊಗೊಂಡ್ರು. 13,000ಲ್ಲಿ ಒಂದು ರೇಷ್ಮೆ ಸ್ಯಾರಿನ ತೊಗೊಂಡ್ರು. ಅವ್ರ ಮನೆಗೆ ಹೋದಾಗ ನಾನು ಅದನ್ನು ಈಸ್ಕೊಂಡು ತೋರಿಸ್ತೀನಿ. ಫೈನಲ್ ಬಿಲ್ ಬಂದು 26,450 ರೂಪಾಯಿ. ರೇಷ್ಮೆ ಸೀರೆ 17,720. ಪ್ಯೂರ್ ಕ್ರೇಪ್ಗೆ 20% ಡಿಸ್ಕೌಂಟ್ ಇತ್ತು, ಅದಕ್ಕೆ 8,730ಕ್ಕೆ ನಮಗೆ ಆ ಸ್ಯಾರಿ ಸಿಕ್ತು. ಗೈಸ್, ಶಾಪಿಂಗ್ ಎಲ್ಲ ಮುಗೀತು. ಫೈನಲಿ ನಾನು ಡಿಸಪಾಯಿಂಟ್ ಆಗಿದ್ದಕ್ಕೂ ಫುಲ್ ಖುಷಿ ಆಯಿತು. ಒಂದು ಸೀರೆ ತೊಗೊಳಕ್ಕೆ ಹೋಗಿ ಎರಡು ತೊಗೊಂಡೆ ನಾನು. ಯಾವುದು, ಏನು, ಎಷ್ಟು ಪ್ರೈಸು ಅಂದ್ಬಿಟ್ಟು ಮನೆಗೆ ಹೋಗಿ ಹೇಳ್ತೀನಿ. ಅಯ್ಯೋ, ಗೊಂಬೆ ಎದ್ಲು, ಮಲಗಿದ್ಲು ಗೈಸ್. ನಾನು ಶಾಪಿಂಗ್ ಮಾಡೋವರೆಗೂ ಮಲಗಿದ್ಲು. ಪ್ರಮೋದ್ ಅವ್ರಿಗೆ ಕೇಕ್ ತೊಗೊಂಬನ್ನಿ, ತಿನ್ನಂಗೆ ಆಗ್ಬಿಟ್ಟಿದೆ ಅಂದ್ಬಿಟ್ಟು ಕೇಕ್ ಥರ ಕಳಿಸಿದ್ದೀನಿ. ಪವಿತ್ರಮ್ಮ ತರಕಾರಿ ತೊಗೊಂಬರ್ತೀನಿ ಅಂದ್ಬಿಟ್ಟು ಮಾನು ಮತ್ತು ಪವಿತ್ರಮ್ಮ ತರಕಾರಿ ತೊಗೊಂಬರಕ್ಕೆ ಹೋಗಿದಾರೆ. ಇವರಿಬ್ಬರು ಅಲ್ಲಿದೆ ನೋಡಿ, ಬೇಕ್ರಿ ಅಲ್ಲಿದ್ದಾರೆ. ಒಂದು ಕೇಕು, ಜಾಮ್ ಕೇಕ್ ಮಾಡ್ತಾರಲ್ಲಿ. ಜಾಮ್ ಕೇಕ್ ಅಂತ ಸಖತ್ತಾಗಿರುತ್ತೆ. ಅದಕ್ಕೆ ತೊಗೊಂಬನ್ನಿ ಅಂದ್ಬಿಟ್ಟು ಕಳಿಸಿದ್ದೀನಿ. ಇವಳು ಹೆಂಗೆ ಆಡ್ತಾಳೆ ಗೊತ್ತಾ ಆವಾಗಿಂದ ನನಗೆ. ಅಲ್ಲಿ ಅಮ್ಮನು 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 ಅಮ್ಮ ಅಂತೀಯಲ್ಲ ಅಮ್ಮನು ನನಗೆ ಹಿಂಗಂತವಳೆ ಗೈಸ್, ವಿಡಿಯೋ ಮಾಡ್ತಾ ಇದ್ದೀನಿ ಅಂತ. ಹೈ ಕುಳಿ. ಕೇಕ್ ಸಿಕ್ತಾ?
ಹಾಂ.
ಕೇಕು
ಸಿಕ್ತು.
ಬಂದ್ರ ಅಮ್ಮ? ಏನ್ರಿ ಇಷ್ಟೊಂದು?
ಹಾಂ.
ಇಷ್ಟೊಂದು ತಂದ್ಬಿಡಿದ್ಯಾ?
ಎಲ್ಲ ಚೆನ್ನ ಚೆನ್ನಾಗಿದೆ item. This is popcorn. ಎಲ್ಲಿ ನಿಂದು?
ಸಿಕ್ತಾ? ಅಪ್ಪ, ಫೈನಲಿ ಸಿಕ್ತು. Thank you.
ಕೇಳಲ್ಲ, ಫುಲ್ ಖುಷಿನ ಏನು ಅಂತ.
ಏನು ನಿನಗೆ ಸ್ಯಾಟಿಸ್ಫೈ ಆಗಿದೆ ಅಂತ ನನಗೆ ಗೊತ್ತಾಯಿತು. ಅದ್ರಲ್ಲಿ ಏನು ಹೇಳೋದು?
ಹೆಂಗದ ವಿಂಡೋ ಏರ್ಸಿ ಹೆಂಗೆ ಗೊತ್ತಾಯ್ತು ರೀ?
ಹ್ಞೂ ವಾ, ನೀನು ಅಲ್ಲಿ ವೇರ್ ಮಾಡ್ಬೇಕಾದ್ರೆ ಫುಲ್ಲು ಏ ಪಾಪು ಕೈ.
ಏ ನೀನು ಅಲ್ಲಿ ಯಾಕೆ ಹಾಕ್ತೈತ್ಯೋ? ಅದು ಯಾಕೆ ಹಾಕ್ದಿ ಗುರು? ನಿಂದ ಹಾಕು ಅಂದೆ. ಆ ಕಡೆ ಸೌಂಡ್, ಈ ಕಡೆ ಏನು ಸೌಂಡ್ ಇಲ್ಲಮ್ಮ.
ಹ್ಞೂ
ನಚ್ತಾ?
ಇಲ್ಲ ಇಲ್ಲ, ಫುಲ್ ಇದೇ ಆಗಿಲ್ಲ ಏನು. ನಂಗೆ ಅವಾಗೇ ಗೊತ್ತಾಯಿತು.
ಹ್ಞೂ
ಫುಲ್ ಕೊಡು ಅವಳನ್ನ. ಬಾ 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 ಬಾ.
ಹ್ಞೂ ಹೇಳು.
ಅಕ್ಕ ಫುಲ್ ಖುಷಿ ಇವತ್ತು.
ಹ್ಞೂ
ಹಾಂ, ಒಂದೊಂದು ಸ್ಯಾರಿನೂ ವೇರ್ ಮಾಡಿ ಚೆನ್ನಾಗಿ ಕಾಣುತ್ತೆ, ಇದು ಚೆನ್ನಾಗಿ ಕಾಣುತ್ತೆ ಅಂತ ಫುಲ್ಲು.
ನಾನು ಅದನ್ನೇ ಡಿಸೈಡ್ ಮಾಡಿದ್ದೆ, ಬ್ಲೂ ವಿತ್ ಪಿಂಕ್ ಕಾಂಬಿನೇಷನ್ನು.
ಅದು ಹಿಂದೆದು ಚೆನ್ನಾಗಿ ಕಾಣ್ತಿತ್ತು, ಅದು ಕಾಂಬಿನೇಷನ್ ಚೆನ್ನಾಗಿತ್ತು ಲೈಟ್ ಕಲರಲ್ಲಿ.
ಹಾಂ, ಅದು ಚೆನ್ನಾಗಿ ಕಾಣ್ದ. ಅದಕ್ಕೂ ಇದಕ್ಕೂ 3,000 ಡಿಫ್ರೆನ್ಸ್ ಇತ್ತು.
ಆದರೆ ನೀನು ಅಂದರೆ ಲೈಟ್ ಕಲರ್ಸ್ ನೀನು ಹ್ಯಾಂಡಲ್ ಮಾಡಲ್ಲ, ಅದೊಂದು ಇದಾಗಿತ್ತು.
ಹ್ಞೂ ಅದು ಕಡಿಮೆ. ಅದು ತಗೊಳ್ಳೋದು ತಗೋತೀನಿ ಅಂದರೆ ಫಸ್ಟ್ ಫಂಕ್ಷನ್ ಅಲ್ಲ ಪಮ್ಮಿ, ಚೆನ್ನಾಗಿರೋ ತೊಗೊಂಬಿಟ್ರೆ ಆ 3,000 ಕಡಿಮೆ ಇತ್ತು.
ಹ್ಞೂ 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 ರೆಡ್ ಆ್ಯಕ್ಚುಲಿ ನೋಡೋಕೆ ಚೆನ್ನಾಗಿತ್ತು, ವೇರ್ ಮಾಡಿದ್ಮೇಲೆ ಬರೀ ಡಬ್ಬ ಡಬ್ಬ ಥರ ಕಾಣ್ತಿತ್ತು ಅದು.
ವೇರಿಂಗ್ ಅಲ್ಲ ಅಪ್ಪ,
ನನಗೆ ಅದಕ್ಕಿಂತ ಮೈಸೂರು ಸಿಲ್ಕ್ ತುಂಬ ಇಷ್ಟ ಆಯಿತು.
ಪ್ಯೂರ್ ಕ್ರೇಪ್ ಸಿಲ್ಕ್ ಅದು.
ತುಂಬ ಇಷ್ಟ ಆಯ್ತು ಅದು.
ನಾವು ಸೇಲ್ ಮಾಡೋದು ಸೆಮಿ ಕ್ರೇಪ್ ಸಿಲ್ಕ್.
ನಾವು ಸೆಮಿ ಇದು ಪ್ಯೂರ್ ಕ್ರೇಪು, ಆದರೂ ಕ್ವಾಲಿಟಿ ಎಲ್ಲ ಸಕ್ಕತ್ತಾಗಿದೆ.
Same pure Mysuru silk ಥರನೇ.
ಅದು ನಮ್ಗೆ ಡಿಸ್ಕೌಂಟ್ ಹೋಗಿ ಅದು ಬಂದು ಪ್ರೈಸ್ ಆಗಿದ್ದು, ಬಟ್ ವಿತೌಟ್ ಡಿಸ್ಕೌಂಟು ಓಕೆ, ಅದು ಚೆನ್ನಾಗಿತ್ತು.
ಇನ್ನೂ ಹೇಳಿಲ್ಲ, ಇನ್ನೂ ಹೇಳಿಲ್ಲ. Thank you ರೀ. ಆದರೂ ತುಂಬ ಎಕ್ಸ್ಪೆನ್ಸಿವ್ ಮಾಡಿಬಿಟ್ಟೆ ಅಂತ ಅನ್ನಿಸ್ತೆ ಇವತ್ತು.
ಯಾವುದು
ಸ್ಯಾರಿಗೇನೆ ಅಷ್ಟೊಂದು ಇನ್ವೆಸ್ಟ್ ಮಾಡಿಬಿಟ್ಟೆ.
ಹಾಗೇನಿಲ್ಲ, ಹಂಗೇನಿಲ್ಲ ಅಲ್ವಾ?
ದುಡಿಯೋದೆ ಜೀವನಕ್ಕೆ.
ಯಾವತ್ತೂ ಒಂದು
ದುಡ್ದಿಲ್ಲ ಅಂದರೆ ಏನು ತಿಂತೀವಿ ರೀ, ಏನು ಹಾಕೋತೀವಿ?
ಅದೇ ಒಂದು ಫಂಕ್ಷನ್ ಮಾಡ್ತಿದ್ದೀವಿ ಅಂದರೆ ಅಟ್ಲೀಸ್ಟ್ ಅಷ್ಟಾದ್ರು ಬೇಕಲ್ಲ.
ಹ್ಞೂ ಹೌದು.
ಸೊ
ಅಂದರೆ ತುಂಬ ತುಂಬ ಜಾಸ್ತಿ ತೊಗೊಂಡೆ ಅಂತ ಅನ್ನಿಸ್ತಾ ಇದೆ ನನಗೆ.
ಜಾಸ್ತಿ ಕರೆಕ್ಟ್ ಇದೆ, ಆ ಥರ ತುಂಬ ಜಾಸ್ತಿ ಅಂತೇನಿಲ್ಲ. ನಾವೊಂದು ಪ್ಯೂರ್ ಮೈಸೂರು ಸಿಲ್ಕ್ ಹೋಗಿದ್ರೆ ಅದು 50 ಕ್ರಾಸ್ ಆಗ್ತಿತ್ತು.
ಹೌದು, ನಾನು 50 ಬಜೆಟ್ ಇಟ್ಕೊಂಡ್ಬಿಟ್ಟಿದ್ದೆ ತೊಗೊಳ್ಳೇಬೇಕು ಅಂತ.
ಅದೇ 50 ಕ್ರಾಸ್ ಆಗ್ತಿತ್ತು ಪ್ಯೂರ್ಗೆ ಹೋಗಿದ್ರೆ. ಸೊ ಇವಾಗ ಪ್ಯೂರ್ ಕ್ರೇಪಲ್ಲಿ ನಮಗೆ ಓಕೆ, ಸ್ಯಾಟಿಸ್ಫೈಡ್.
ಗೈಸ್, ಆ್ಯಕ್ಚುಲಿ ನಾನು ಪ್ಯೂರ್ 100% ತೊಗೋಬೇಕು ಅಂತ ಫಿಕ್ಸ್ ಆಗಿ 50,000 ಇಟ್ಬಿಟ್ಟಿದ್ವಿ ಅದಕ್ಕೆ. ಬಟ್ ಅದು ನನಗೆಲ್ಲೋ ಅಷ್ಟು ಇಷ್ಟ ಆಗ್ತಿಲ್ಲ. KSICಗೆ ಹೋಗಬೇಕು ಅಂದರೆ ಕ್ಯೂ ನಿಂತ್ಕೋಬೇಕು, ಅದೆಲ್ಲ ಅಷ್ಟೊಂದು ಇವಾಗ ರಿಸ್ಕ್ ತೊಗೊಳ್ಳೋಷ್ಟು ನಮಗೆ ಟೈಮ್ ಇಲ್ಲ. ಬೇಗ ಬೇಗ ಶಾಪಿಂಗ್ ಮಾಡಬೇಕು, because 1.5 ತಿಂಗಳು 2 ತಿಂಗಳು ಅಷ್ಟೇ ಟೈಮ್ ಇರೋದು ನಮಗೆ. ಸೊ ಅದಕ್ಕೋಸ್ಕರ ನಾನು ಸುಮಂಗಲಿಲಿ ತೊಗೊಂಡೆ. ಸುಮಂಗಲಿದು ಇನ್ನೊಂದು ಬ್ರ್ಯಾಂಚಲ್ಲಿ ತೊಗೊಂಡಿದ್ದು ನಾನು. ಸಿಲ್ಕ್ ಉತ್ಸವ ತಿನ್ನು ರೀ.
ಸಿಲ್ಕ್ ಉತ್ಸವ ಇನ್ನು ಹಾಗೆ ಪಫು
ಎಗ್ಗು ಅವರು ತಿನ್ನಲ್ವಲ್ಲ, ಅದಕ್ಕೆ ಇವರು ಒಂದೇ ಒಂದು ತಂದಿದ್ದಾರೆ.
ಮತ್ತು
ಗೈಸ್ ಬಂದರು ಎಲ್ಲ.
ನನ್ನ ಕೇಕು ಅಂತವನವನು. ಗೈಸ್, ನಾಯಿಗೆ ಎದ್ರಕಂಡೆಲ್ಲ ಓಡ್ತಾವ್ರೆ. ಎಸ್ ಗೈಸ್, ಫೈನಲಿ ಮನೆಗೆ ರೀಚ್ ಆದ್ವಿ. ನಾನು ಯಾವ ಸೀರೆ ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ. ಅಪ್ಪು, ಎರಡು ಸೀರೆ ತೊಗೊಂಡಿದ್ದೀನಿ. ಒಂದು ಕೊಡ್ಸೋಕ್ಕೆ ಹೋಗಿ ಎರಡನ್ನು ಕೊಡಿಸಿದ್ದಾರೆ ಪ್ರಮೋದ್ ಅವರು. ಸೊ ಫೈನಲಿ ಹ್ಯಾಪಿ. ಇದು ರೇಷ್ಮೆ ಸ್ಯಾರಿ ತೊಗೊಂಡಿರೋದು ನಾನು. ಸಖತ್ತಂದರೆ ಸಖತ್ ಇಷ್ಟ ಆಯಿತು. ಎರಡು ತೊಗೊಂಡ್ರೋದು ಇಲ್ಲ, ಒಂದು ಸಿಕ್ಕಾಪಟ್ಟೆ ಇಷ್ಟ ಆಗೋಯ್ತು. ಒಂಥರ ಅದ್ರ ಮೇಲೆ ಜ್ಯುವೆಲರಿನ ವೇರ್ ಮಾಡಿದ್ರೆ ಸಿಕ್ಕಾಪಟ್ಟೆ ಅಟ್ರಾಕ್ಷನ್ ಅಂತ ಅನ್ನಿಸ್ತು ನನಗೆ. ಸೊ ಅದಕ್ಕೋಸ್ಕರ ಇದನ್ನೇ ತಗೊಳ್ಳೋಣ ಅಂದ್ಬಿಟ್ಟು ತೊಗೊಂಡಿದ್ದೀನಿ. ಹೆಂಗಿದೆ ಗೊತ್ತಾ ಗೈಸ್? ಸಖತ್ತಾಗಿದೆ. ಬಾರ್ಡರ್ ನೋಡಿ, ಮಿಣ ಮಿಣ ಅಂತ ಮಿಂಚುತ್ತಾ ಇದೆ. ಎರಡು ಕಡೆನೂ ಬಾರ್ಡರ್ ಇದೆ ಇದು. ಸೊ ಇದು ಏನು ಪ್ರೈಸ್ ಅಂದರೆ, ಸಿಕ್ಕಾಪಟ್ಟೆ ವೇಟ್ ಇದೆ. ಇದೇನು ಪ್ರೈಸ್ ಅಂದರೆ 17,720 ರೂಪಾಯಿ ಇದು ಈ ಸ್ಯಾರಿಗೆ. ಇದನ್ನು ಪ್ರಮೋದ್ ಅವರಂತವ್ರೆ ತೊಟ್ಲು ಶಾಸ್ತ್ರ ಎಲ್ಲ ಆದಮೇಲೆ ಇನ್ನೊಂದೇನು ಫೋಟೋಸ್ ಎಲ್ಲ ತೆಗೆಸ್ಕೊತೀವಲ್ಲ, ಆವಾಗ ವೇರ್ ಮಾಡು ಅಂತಾರೆ. ಬಟ್ ನೋಡೋಣ, ನಾನು ಒಂದೇ ಹಾಕೊಂಡ್ಬಿಟ್ಟು ಸುಮ್ಮನೆ ಅದರಲ್ಲೇ ಇರೋಣ ಅಂತ ಅಂದ್ಕೊಂಡಿದ್ದೀನಿ. Because ನನಗೆ ಎರಡೆರಡು ಮೇಕಪ್ ಮಾಡಿಸ್ಕೊಳ್ಳೋಷ್ಟು ಟೈಮ್ ಇರೋ ಡೌಟು, ಅದಕ್ಕೋಸ್ಕರ. ಆ್ಯಂಡ್ ಇನ್ನೊಂದು ಪ್ಯೂರು ನಮಗೆ ಈ ವರ್ಷ ಈ ಕಾಲ ಅಲ್ಲ, ಮುಂದಿನ ಕಾಲದಲ್ಲೂ ನಮಗೆ ಸಿಗಲ್ಲ ಬಿಡಿ. Because KSIS ಇದು ತುಂಬಾ ಡಿಮ್ಯಾಂಡ್ ಇದೆ ಸ್ಯಾರಿ. 50 ಸ್ಯಾರೀಸ್ ಅಷ್ಟೇ ಒಂದು ಸಲ ಬರೋದು, ಅದೂ ಕ್ಯೂ ನಿಂತ್ಕೊಂಡು ತೊಗೊಬೇಕು. ಅದಕ್ಕೆ ನಾನೇನು ಮಾಡಿದೆ, ಪ್ಯೂರ್ ಕ್ರೇಪಲ್ಲಿ ತೊಗೊಂಡಿದ್ದೀನಿ ಸ್ಯಾರಿನ. ಸೊ ಇದು ಒಂದು ರಿಯಲ್ ಪ್ರೈಸು 10,902 ರೂಪಾಯಿ. 20% ಡಿಸ್ಕೌಂಟ್ ಇತ್ತು ಇದಕ್ಕೆ. ಇದು ನಮಗೆ 8,730 ರೂಪಾಯಿಗೆ ಸಿಕ್ಕಿದೆ. ಡಿಸ್ಕೌಂಟ್ ಹೋಗಿ 8,730 ರೂಪಾಯಿಗೆ. ಇದೇನೋ ಒಂಥರ ನನಗೆ ಅಟ್ರಾಕ್ಷನ್ ಅನ್ನಿಸ್ತು, ವೇರ್ ಮಾಡಿದಾಗ ತುಂಬ ಲೈಕ್ ಆಯಿತು. ಅದೇ ತೊಗೋಬೇಕು ಅಂದ್ಬಿಟ್ಟು 3Dನಲ್ಲೇ ಇದನ್ನೇ ತೊಗೊಂಡಿದ್ದೀನಿ. 3D ಬರುತ್ತೆ, 1 2 3 ಇದೆಲ್ಲ. ಸಕ್ಕತ್ತಾಗಿದೆ ಗೈಸ್, ವೇರ್ ಮಾಡಿದ್ರಂತೂ ಸಕ್ಕತ್ತಾಗಿ ಕಾಣ್ತೀನಿ. ಯಾವಾಗ ಬರುತ್ತಪ್ಪ ಅಂತ ಕಾಯ್ತಾ ಇದ್ದೀನಿ ನಾನಂತೂ. ಇದಕ್ಕೆಲ್ಲ ಎಂಬ್ರಾಯ್ಡ್ರಿದು ಕೈಯಲ್ಲಿ ವರ್ಕ್ ಮಾಡಿಸೋಣ ಅಂತ ಎರಡಕ್ಕೂ ಅಂದ್ಕೊಂಡಿದ್ದೀನಿ. Because ಇದು ಪ್ಲೇನ್ ಬರುತ್ತೆ, ಇದು ಪ್ಲೇನ್ ಬರುತ್ತೆ. ಅದಕ್ಕೋಸ್ಕರ ಹೇಗಿತ್ತು ಸ್ಯಾರಿ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಟೋಟಲ್ ಬಂದು ನನಗೆ ಎರಡು ಸ್ಯಾರಿಯಿಂದ 26,450 ರೂಪಾಯಿ ಆಯಿತು. ಒಂದು ಕಡೆ ಬೇಜಾರು ಅನ್ನಿಸ್ತಾಯಿತ್ತು, ಅಯ್ಯೋ ಗೋಲ್ಡ್ ತೊಗೊಂಡಿದ್ದಿದ್ರೆ ಅಂತ ಅನ್ನಿಸ್ತು. ಇನ್ನೊಂದು ಕಡೆ ಫಸ್ಟ್ ಫಂಕ್ಷನ್ನು ನಾನು ಹಂಗೆ ಅನ್ಕೋಬಾರ್ದು, ನನಗಿಷ್ಟ ಆಗಿದೆ, ಖುಷಿ ಆಯಿತು ಅಂತ ಅನ್ನಿಸ್ತು. ಬಟ್ ಸಿಕ್ಕಾಪಟ್ಟೆ ತೃಪ್ತಿ ಇದೆ.
ನಾನು ಇದೇ ಫಸ್ಟ್ ಅನ್ಸುತ್ತೆ ಇಷ್ಟು ಖುಷಿ ಖುಷಿಯಿಂದ ಇಷ್ಟಪಟ್ಟಿದ್ದು, ದುಡ್ಡು ನೋಡದೆ ತಗೊಂಡಿರೋದು ಅಂದರೆ ಇದೇ ಫಸ್ಟ್ ಟೈಮು. ಬೇರೆ ಟೈಮೆಲ್ಲ ಯೋಚನೆ ಮಾಡ್ತಾ ಇದ್ದೆ, ತಗೊಳ್ಳೋ ಬೇಡವೋ ಅಯ್ಯೋ ಅಂದ್ಕೊಂಡು. Because ಅವಾಗೆಲ್ಲ ನಮ್ಗೆ ಹಾಗೇನೆ ಕಮಿಟ್ಮೆಂಟ್ಸ್ ಹೆವಿ ಇತ್ತು. ಬಟ್ ಇವಾಗ ಆದಷ್ಟು ಕಮಿಟ್ಮೆಂಟ್ಸ್ ಎಲ್ಲ ತೀರಿಸ್ಕೊಂಡಿದ್ದೀವಿ, ಆರಾಮಾಗಿದ್ದೀವಿ. ಸೊ ಇವಾಗ ಆ ಥರ ಯೋಚನೆ ಮಾಡಬಾರ್ದು ಅಂತ ಸೊ ಇಷ್ಟನ್ನು ಪರ್ಚೇಸ್ ಮಾಡಿದ್ದೀನಿ. ಆ್ಯಂಡ್ ಇವಾಗ ಇದ್ರ ಮ್ಯಾಚಿಂಗು ಅಪ್ಪ ಮಗ ಮತ್ತು ಮಗಳು ಮೂರು ಜನನು ನೆಕ್ಸ್ಟ್ ವೀಕಲ್ಲಿ ಶಾಪಿಂಗ್ನ ಮಾಡ್ತಾರೆ. ಅವಳಿಗೂ ಅಷ್ಟೇ ಸ್ಟಿಚ್ ಮಾಡಿಸ್ಬಿಡ್ತೀನಿ. ಮೀನಾ ಬಜಾರ್ಗೆ ಹೋಗ್ಬಿಟ್ಟು ಈ ಎರಡು ಕಾಂಬಿನೇಷನಲ್ಲಿ ತೊಗೊಂಡು ಅವಳಿಗೂ ಸ್ಟಿಚ್ ಮಾಡಿಸ್ಬಿಡ್ತೀನಿ. ಇವರಿಬ್ಬರು ಸೂಟ್ನ ಅವ್ರು ಸ್ಟಿಚ್ ಮಾಡಿಸ್ಕೋತಾರಂತೆ, ಕಸ್ಟಮೈಸ್ ಮಾಡಿಸ್ಕೋತಾರೆ. ಹೇಗಿತ್ತು ಅಂತ ಕಮೆಂಟ್ ಮಾಡಿ ಗೈಸ್. ಹಾಕೊಂಬಿಡ್ಲ ರೀ ನಿಮಗೆ? ಚೆನ್ನಾಗಿದೆಯಾ?
ಹ್ಞೂ.
ಅಮ್ಮ ನೋಡಿ, ಚೆನ್ನಾಗಿ ಕಾಣ್ತಿದ್ಯಾ?
ಫೋಟೋ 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 ತಗೊಡು ಫೋಟೋ.
ಹಂಗೆ ಒಂದು ಫೋಟೋ ತೆಗೀರಿ.
ಫೋಟೋ.
ಎಸ್, ಗೊಂಬೆದು ನಾಮಕರಣದ ವಿಡಿಯೋ ಇದಾಗಿತ್ತು. ನೆಕ್ಸ್ಟು ಅವ್ರದ್ದು ಬರುತ್ತೆ ನೆಕ್ಸ್ಟ್ ವೀಕ್ ಇಲ್ಲ ಆದರೆ ನೆಕ್ಸ್ಟ್ ವೀಕು. ಸೊ ಅದಾದಮೇಲೆ ಇನ್ನೂ ಗೋಲ್ಡ್ ಶಾಪಿಂಗ್ ಎಲ್ಲ ಇದೆ, ಅವಳಿಗಿದೆ, ಅಪ್ಪುಗಿದೆ, ನನಗಿದೆ, ಪ್ರಮೋದ್ ಅವ್ರಿಗೇನಿಲ್ಲ, ಅವ್ರಿಗೆಲ್ಲ ಇದೆಯಲ್ಲ. ಸೊ ನಮಗೆ ಮಾತ್ರ. ಆ್ಯಂಡ್ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಆ್ಯಂಡ್ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ.
ಸಿಗ್ತೀನಿ.
ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye bye.
Bye.